ಭಗವಂತ, ಭಗವಂತ, ಆ ಪುನೀತ್ ರಾಜ್ಕುಮಾರ್ ಕರ್ಕೊಳ್ಳೋ ಬದ್ಲಿ ಇವ್ರ ಮನೆ ಹಾಳಾಗೋರು ಇಂಜಿನಿಯರ್ಗಳ, ಈ ಶಾಸಕರ, ಈ MLAಗಳ, ಈ ನಗರ ಪಾಲಿಕೆಯವ್ರನ್ನ ಕರ್ಕೊಬಿಡಪ್ಪ ಆದಷ್ಟು ಬೇಗ. ಒಂದ್ 10 ಜನ ನಗರ ಪಾಲಿಕೆ ಸದಸ್ಯರನ್ನ ತಕೋ, ಒಂದ್ 50 ಜನ MLAಗಳನ್ನ ತಕೋ, ಒಂದ್ 10 ಜನ MPಗಳನ್ನ ಆದಷ್ಟು ಬೇಗ ತಗೋಬಿಡಪ್ಪ, ಬಲಿ ತಗಪ್ಪ ಅವ್ರನ್ನ. ಜನಗಳು ಅಯ್ಯೋ ಅನಿಸ್ತಾರೆ, ಇವ್ರ ಮನೆ ಹಾಳಾಗ, ಇವ್ರ ಮನೆ ಕೊಟ್ಟಾಗ, ನಿಮ್ ಮನೆ ದೀಪ ತುಂಬಾಗ, ನಿಮ್ಗೆ ಯಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹೊಟ್ಟೆಯ ನೋವು ಬಂದು ನರಳಾಡಿ ಸಾಯಬಾರ್ದ. ಮಾದೇಶ್ವರ, ನಡ್ಗಾಡ್ ನಂಜುಂಡೇಶ್ವರ, ಮಂಜುನಾಥ, ಇವ್ರ ಮನೆ ಹಾಳು ಮಾಡಪ್ಪ, ಇವ್ರ ಮನೆ ಕುಡ್ಸ್ಬಿಡಪ್ಪ. ನಾವ್ ಇನ್ನೇನಪ್ಪ ಹೇಳೋ, ನಾವ್ ಇನ್ನೇನ್ ಹೇಳೋ ಹೇಳಿ. ಜನನು ಸತ್ತೋಗಿದ್ದೀರಿ, ನರ್ಸತ್ ನಾಮರ್ದ್ರ ಆಗ್ಬಿಟ್ಟಿದ್ದೀರಿ ಜನನು ಮತದಾರರು. 5,000 10,000 ಗುಲಾಮರಾಗ್ಬಿಟ್ಟಿದ್ದೀರಿ ನೀವು. ನಿಮ್ಗೆ ಯಾರಿಗೂ ಪ್ರಾಮಾಣಿಕತೆ ಇಲ್ಲ. ನಮ್ಮ ಓಟ್ ಹಾಕೋರ್ಗೆ ಪ್ರಾಮಾಣಿಕತೆ ಇಲ್ಲ. ನೋಡಿ, ಇದು ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ, ಸಿದ್ಧಾರ್ಥ ನಗರ. ನೋಡಿ, ಈಗ ಮಾಡಿ ರಸ್ತೆ 1-1.5 ವರ್ಷ ಆಗಿಲ್ಲ, ನೂರಾರು ಕೋಟಿ ವ್ಯಯ ಮಾಡವ್ರೆ.